ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಆನಂದತೀರ್ಥವರದೆ ದಾನವಾರಣ್ಯಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಧರ್ಮವಿಜ್ಞಾನವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೆಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಹರಿ ಓಂ. ಕಲಿಯುಗ ಕಲ್ಪವೃಕ್ಷ ಕಾಮಧೇನು ಎಂದೆಲ್ಲ ಪ್ರಖ್ಯಾತರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರು ಶಂಕುಕರ್ಣಾಖ್ಯ ದೇವಸ್ತು ಬ್ರಹ್ಮಶಾಪಾಚ್ಚ ಭೂತಲೆ ಪ್ರಹ್ಲಾದ ಇತಿ ವಿಖ್ಯಾತೋ ಭೂಭಾರಕ್ಷಪಣೈರತಃ ಸಯೇವ ರಾಘವೇಂದ್ರಾಖ್ಯೋ ಕಲಯುಗೆ ರಾಮಸೇವಾ ಧುರಂಧರ ಮಂತ್ರಾಲಯೇ ಪ್ರಭು ಎಂಬುದಾಗಿ ಸಾಕ್ಷಾತ್ ಲಕ್ಷ್ಮೀದೇವಿಯರು, ಅವ್ಯಕ್ತ ತತ್ವರಾಗಿರ್ತಕ್ಕಂಥ ಲಕ್ಷ್ಮೀದೇವಿಯರ ಬಲಗಿವಿಯಿಂದ ಹೊರಟಿರ್ತಕ್ಕಂಥ ಒಬ್ಬ ದೇವತೆ. ಅಂದರೆ ಸಾಕ್ಷಾತ್ ಲಕ್ಷ್ಮೀ ಪರಮಾತ್ಮನನ್ನು ಬಿಟ್ಟರೆ ಎಲ್ಲ ರೀತಿಯಲ್ಲೂ ಸಮಳು ಅನ್ನಿಸ್ಕೊಂಡಂತಕ್ಕ, ದೇಶತಃ ಕಾಲತಃ ಸಮಳು, ಗುಣತಃ ಸಮಳಲ್ಲ ಲಕ್ಷ್ಮೀದೇವಿ. ಸಮನ ಅಂತ ಹೆಸರು ಲಕ್ಷ್ಮೀದೇವಿಗೆ. ಅಂಥ ಪರಮಾತ್ಮನ ಸಮವಾಗಿರ್ತಕ್ಕಂಥ ಲಕ್ಷ್ಮೀದೇವಿಯ ಬಲಗವಿಯಿಂದ ಹೊರಡಬೇಕು ಅಂತ ಹೇಳಿದ್ರೆ ಇನ್ನೆಂಥ ದೇವತೆಗಳವರು, ಎಷ್ಟು ಪವಿತ್ರತಮವಾಗಿರಬಹುದು. ಅದಕ್ಕೆ ಶಂಕುಕರ್ಣಾಕ್ಷ ದೇವಸ್ತು ಬ್ರಹ್ಮಶಾಪಾಚ ಭೂತಲೆ, ಬ್ರಹ್ಮದೇವರ ಆಪ್ತ ಕಾರ್ಯದರ್ಶಿಯವರು ಶಂಕುಕರ್ಣ ಅಂತಕ್ಕಂಥವರು. ಅವರು ಹೂವು ತರೋದರಲ್ಲಿ ನಿಧಾನ ಆಯಿತು, ದೇವರ ಪೂಜೆಗೆ ಹೂವು ತರೋದ್ರಲ್ಲಿ ನಿಧಾನ ಆಯಿತು. ಬ್ರಹ್ಮಶಾಪಾಚ, ಬ್ರಹ್ಮದೇವರು ಶಾಪ ಕೊಟ್ಟರು, ಚತುರ್ಮುಖ ಬ್ರಹ್ಮದೇವರು, ನೀನು ಭೂತಳಕ್ಕೆ ಹೋಗು, ಭೂಮಿಗೆ ಹೋಗು ಅಂತ. ದೇವಾನ ದೇವತೆಗಳಿಗೆ, ಋಷಿ ಮುನಿಗಳಿಗೆ ಭೂಮಿಯಲ್ಲಿ ವಾಸ ಮಾಡೋದಕ್ಕಿಂತ ಘೋರ ಶಿಕ್ಷೆ ಇಲ್ಲ. ಯಾಕೆಂದರೆ ಅದರಲ್ಲೂ ಕಲಿಯುಗದಲ್ಲಿ ಪ್ರಾಯೇಣ ಅಲ್ಪಾಯುಷ ಸಭ್ಯ ಕಲೌ ಯಸ್ಮಿನ್ ಯುಗೇ ಜನಾಃ ಮಂದಾಹ ಸುಮಂದಮತೇಹ ಮಂದಭಾಗ್ಯಾಹ ಉಪಧೃತಾಹ ಅನ್ನತ್ತೆ ಭಾಗವತ. ಮೊದಲೇ ಕಲಿಯುಗ, ಅದರಲ್ಲಿ ಮಾನುಷಾನ್ನ, ಅದರಲ್ಲಿ ವಿವಿಧವಾದ ದುರಾನ್ನ, ಅದನ್ನೇ ತಿಂದು ಬುದ್ಧಿ ಕೆಟ್ಟೋಗುತ್ತೆ. ಯಾಕೆಂದರೆ ನಾವು ತಗೊಳ್ತಕ್ಕಂಥ ಆಹಾರ ಏನಿದೆ ಅದು ಮೂರು ಭಾಗ ಆಗುತ್ತೆ.
ಒಂದು ರಕ್ತ ಪರಿಚಲನೆ ಹೋಗುತ್ತೆ, ಒಂದು ವೀರ್ಯ ಆಗುತ್ತೆ, ಒಂದು ಬುದ್ಧಿಶಕ್ತಿಗೆ ಹೋಗುತ್ತೆ, ಮೂರು ಭಾಗ ಆಗುತ್ತೆ. ಹಾಗಾಗಿ ಈ ಅನ್ನವನ್ನು ಏನು ತಿಂತೇವೆ ಅದು ನಮ್ಮನ್ನು ಬುದ್ಧಿಗೆಡಿಸ್ಬಿಡುತ್ತೆ ಕಲಿಯುಗದಲ್ಲಿ, ಅದಂತೆ ಹೇಳ್ತಾ ಇದ್ದಾರೆ. ಹಾಗೆ ಕಲಿಯುಗದಲ್ಲಿ ಭೂಮಿಯಲ್ಲಿ ಬರ್ತಕ್ಕಂಥದ್ದು ಬಹಳ ಕಷ್ಟತರವಾದ ದೇವತೆಗಳಿಗೆ. ಅದು ಬ್ರಹ್ಮದೇವರು ಶಾಪ ಕೊಟ್ಟರು ಇಲ್ಲಿ. ಅಂದರೆ ಅರ್ಥ ಏನಾಯಿತು? ಪೂರ್ಣ ಸತ್ವ ಶರೀರ ಆಗಿರ್ತಕ್ಕಂಥ ಸತ್ವಗುಣವನ್ನೇ ಹೊಂದಿರತಕ್ಕಂಥ ಚತುರ್ಮುಖ ಬ್ರಹ್ಮದೇವರು ಶಾಪ ಕೊಡೋದು ಅಂದ್ರೇನು? ಹಾಗಾದ್ರೆ ಅವ್ರಿಗೆ ಅರಿಷಡ್ವರ್ಗ ಇದೆಯಾ? ನಮ್ಮಂಗೆ ಕಾಮಕ್ರೋಧಾದಿಗಳಿದೆಯಾ? ಶಾಪ ಯಾಕೆ ಕೊಟ್ಟರು ಅಂತ ಪ್ರಶ್ನೆ. ಶಾಪ ತಗೊಂಡ್ರು ಅಂದರೆ ಮುಕ್ತರಾಗಿರ್ತಕ್ಕಂಥವ್ರಿಗೆ, ಶಾಪಾನುಗ್ರಹ ಶಕ್ತಿ ಇರತಕ್ಕಂಥ ಅಂಥ ದೇವತೆಗಳಿಗೇನೆ ಶಾಪ ತಗೊಂಡ್ರು ಅಂತ ಹೇಳಿದ್ರೆ ಒಂದು ಸಣ್ಣ ತಪ್ಪು, ಪೂಜೆಗೆ ನಿಧಾನ ಮಾಡಿದ್ದು ಅನ್ನೋದಕ್ಕೋಸ್ಕರನೇ ಶಾಪ ಕೊಟ್ಬಿಟ್ರ? ಶಾಪ ತಗೊಂಡ್ರಲ್ಲ, ಆ ಶಾಪ ತಗೊಂಡಿದ್ದವ್ರಿಗೆ ಅವ್ರಿಗೇನಾಗಿರುತ್ತೆ? ಅಪರೋಕ್ಷ ಜ್ಞಾನಿಗಳು ಅಂತ ಹೇಳಿದಾಗ ತದಧಿಗಮಾಧಿಕರಣ ಅಂತ ಬ್ರಹ್ಮಸೂತ್ರದಲ್ಲಿ ಒಂದು ಅಧಿಕರಣ ಇದೆ. ಅವರ ಲಕ್ಷಣ ಏನು, ಅಪರೋಕ್ಷ ಜ್ಞಾನಿಗಳ ಲಕ್ಷಣ ಏನು ತಿಳಿಸೋಕ್ಕೆ ಬ್ರಹ್ಮಸೂತ್ರದಲ್ಲಿ ತದಧಿಗಮಾಧಿಕರಣ ಅಂತ ಒಂದು ಅಧಿಕರಣ ಹೊರಟಿದೆ. ಓಂ ತದಧಿಗಮಸತಿ ಪೂರ್ವ ಉತ್ತರ ಅಗಯೋಗೋ ತದಶ್ಲೇಷ ವಿನಾಶೌ ಯಥಾ ಪುಷ್ಕರ ಪಲಾಶಃ ಆಪೋ ನಶ್ಲಿಷ್ಯತೆ ಯಥಾ ಐಶಿಕಾತೂಲಃ ಅಗ್ನೌ ಪ್ರದೂಯತೆ ಅಂತ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಬರೀತಾರೆ. ಅಂದರೆ ಅಪರೋಕ್ಷ ಜ್ಞಾನ ಆಗುವ ಕ್ಷಣದಲ್ಲಿ ವಿದ್ಯಂತೆ ಹೃದಯ ಗ್ರಂಥಿಗೆ ಜಿದ್ಯಂತೆ ಸರ್ವಸಂಶಯಾ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೆ. ಪರಮಾತ್ಮ ನೋಡಿದ ಕ್ಷಣದಲ್ಲಿ ಅವರಿಗೆ ಹಿಂದಿನ ಜನ್ಮದ ಪಾಪಗಳೆಲ್ಲ ಸುಟ್ಟು ಭಸ್ಮ ಆಗ್ಬಿಡುತ್ತೆ. ಮುಂದಿನ ಜನ್ಮದ ಪಾಪಗಳು ತಾವರೆ ಎಲೆ ಮೇಲೆ ಹೇಗೆ ನೀರು ಬಿದ್ದು ಹರಿದು ಹೋಗುತ್ತೆ. ತಾವರೆ ಎಲೆ ಮೇಲೆ ನೀವು ಒಂದು 10 ಬಕೆಟ್ ನೀರು ಹಾಕಿ, ಒಂದು ಹನಿನೆಲ್ಲ ಹನಿ ಮಣಿಯಾಗಿ ಹೊಟ್ಟೋಗುತ್ತೆ. ಹಾಗೆ ಮುಂದಿನ ಪಾಪ ಅಂಟೋದಿಲ್ಲ, ಅಶ್ಲೇಷ. ಹಿಂದಿನ ಜನ್ಮದ ಪಾಪಗಳೇ ಅಥವಾ ಐಶಿಕಾತೂಲಹ, ದಗದಗ ಉರಿತಾ ಇರೋ ಅಗ್ನಿ ಒಳಗೆ ಒಂದು ಹಿಡಿ ಹತ್ತಿ ಹಾಕಿದ್ರೆ ಏನಾಗುತ್ತೆ? ಹಾಗೆ ಹಿಂದಿನ ಜನ್ಮದ ಪಾಪಗಳೆಲ್ಲ ಉರಿದೋಗುತ್ತೆ. ಹಾಗೆ ಶಾಪದಿಂದ ವಿದುರ್ಮುಕ್ತರಾಗಿರ್ತಾರೆ ಅನ್ನೋಕ್ಕೆ ಅವರು ಶಾಪ ಹ್ಯಾಕೆ ತೊಗೊಂಡ್ರು ಹಾಗಾದ್ರೆ ಅಂತ ಪ್ರಶ್ನೆ ಬರುತ್ತೆ. ನೋಡಿ, ಪಾಪ ಹ್ಯಾಕೆ ತೊಗೊಂಡ್ರು ಅಂತ ಹೇಳೋಕಾಲಕ್ಕೆ ಅನುಭವಂತ ದೃಶ್ಯತಿ ಓಂ ಓಂ ಯೋನೇ ಶರೀರಂ ಓಂ ಅಂತ ಬ್ರಹ್ಮಸೂತ್ರಗಳು ಹೇಳಿರೋ ಪ್ರಕಾರವಾಗಿ ಅವರಿಗೆ ಕ್ಲುಪ್ತವಾದ ಆನಂದ ಏನಿದೆ ಅವರಲ್ಲಿ, ಅವರ ಲಿಮಿಟೆಡ್. ಈಗ FD ಉದಾಹರಣೆಗೆ ಒಂದು FD ಇಟ್ಟಿದ್ದೀವಿ, FDಗೆ ಏನೂ ತೊಂದರೆ ಇಲ್ಲ, ಆದರೆ ಬರತಕ್ಕಂಥ ಇಂಟ್ರೆಸ್ಟಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು. ರಿಸರ್ವ್ ಬ್ಯಾಂಕ್ ಹೆಚ್ಚು ಕಮ್ಮಿ ಮಾಡಿದ್ರೆ 8 8 6 ಆಗ್ಬೋದು, 6 4 ಆಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ FDಗೆ ತೊಂದರೆ ಬರುತ್ತಾ? ಬರಲ್ಲ. 10 ಲಕ್ಷ FD ಇಟ್ಟಿವಿ ಅಂದರೆ FD ಹಾಗೇ ಇರುತ್ತೆ, ಆ ಬರ್ತಕ್ಕಂಥ ಇಂಟ್ರೆಸ್ಟ್ ತೊಂದರೆ ಆಗುತ್ತೆ. ಹಾಗೆ ಹಾಗೂ ಹಾಗೆ ಅವ್ರಿಗೆ ಅಪರೋಕ್ಷ ಜ್ಞಾನಿಗೆ ಕ್ಲುಪ್ತವಾದ ಒಂದು ಆನಂದ ಇದೆ. ಹೆಚ್ಚಿನ ಪುಣ್ಯ ಸಂಪಾದನೆ ಮಾಡಿರ್ತಾರಲ್ಲ, ಅದರಲ್ಲಿ ಏರುಪೇರಾಗ್ಬೋದು. ಆನಂದ ಬರ್ತಕ್ಕಂಥ ಇನ್ನೂ ಹೆಚ್ಚಿನ ಆನಂದಗಳಿದೆಯಲ್ಲ, ಅದರಲ್ಲಿ ಏರುಪೇರು ಆಗ್ಬೋದು. ಅವ್ರಿಗೆ ಅದರಿಂದ ಧಕ್ಕೆ ಇಲ್ಲ.
ಆ ಆನಂದವನ್ನು ಉಪಯೋಗಿಸ್ಕೊಂಡೆ ಇವತ್ತು ರಾಘವೇಂದ್ರ ಸ್ವಾಮಿಗಳಾಗಿ ತಮ್ಮ ಈ ಅನಿಷ್ಟ ಪುಣ್ಯವನ್ನು, ಅವರು ಬೇಕಾದ ಪುಣ್ಯ ಕ್ಲುಪ್ತವಾಗಿದೆ, ಅವರು ಮೋಕ್ಷಕ್ಕೆ ಹೊರಟೋಗ್ಬೋದು, ಮೋಕ್ಷಕ್ಕೆ ಇವಾಗಲೇ ಹೊರಟೋಗ್ಬೋದು. ಆದರೆ ಜನಗಳನ್ನು ಉದ್ಧಾರ ಮಾಡೋ ದೃಷ್ಟಿಯಿಂದ ಇಲ್ಲಿ ಭೂಮಿಯಲ್ಲಿದ್ದು ಅನುಗ್ರಹ ಮಾಡ್ತಾರೆ. ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತಕ್ಕಂಥದ್ದು.
ಅವರ ಒಂದು ಪುಣ್ಯ ಖರ್ಚಾಗೋವರೆಗೂ ಮುಕ್ತಿ ಸಿಗುತ್ತಾ?
ಖರ್ಚಾಗೋ ಪ್ರಶ್ನೆಯೇ ಇಲ್ಲ. ಯಾಕೆ ಅಂದರೆ ಅದು ಕೂಡ ವ್ಯಯಕೃತೆ ವರ್ಧತೆ ಏವ ನಿತ್ಯಂ. ಅವರು ಯಾಕೆಂದ್ರೆ ಸದಾಕಾಲ ಸಪ್ತಕೋಟಿ ಮಹಾಮಂತ್ರಗಳನ್ನು ಜಪ ಮಾಡತಕ್ಕಂಥ ವಾಯುದೇವರು. ಸಪ್ತಕೋಟಿ ಮಹಾಮಂತ್ರಗಳಿದೆ. ಓಂ ಅಂತ ನಾವು ಹೇಳೋಕ್ಕೂ ಓಂ ಅಂತ ವಾಯುದೇವರು ಹೇಳೋಕ್ಕೂ ವ್ಯತ್ಯಾಸ ಇದೆ. ಓಂಕಾರ ಉಚ್ಚಾರಣೆ ಮಾಡಿಬಿಟ್ರೆ ಅವರು 7 ಕೋಟಿ ಮಹಾಮಂತ್ರ ಹೇಳ್ದಂಗೆ ಅವರು ಅಷ್ಟು ಅನುಸಂಧಾನ ಬಂದ್ಬಿಡುತ್ತೆ ಅವರಲ್ಲಿ. ನಮಗೆ ಬರಲ್ಲ ಅದು, ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹಾಗೆ ಅವರಲ್ಲಿ ವಾಯುನಾಜ ಸಮಾವಿಷ್ಟ ಪ್ರಹ್ಲಾದೋ ಜನ್ಮ ವೈಷ್ಣವ ಅಂತ. ಅದಕ್ಕಾಗಿ ಈ ಶಾಪವನ್ನು ಹೊಂದಿರತಕ್ಕಂಥ ಶಂಕುಕರ್ಣಾಖ್ಯ ದೇವತೆ ಮೊದಲಾಗಿ ಪ್ರಹ್ಲಾದರಾಜರಾಗಿ ಬಂದರು. ಪ್ರಹ್ಲಾದರಾಜರಾಗಿ ಬಂದಾಗ, ಹಾಗಾದರೆ ಪ್ರಹ್ಲಾದರಾಜರಾಗಿ ಬಂದ್ರಲ್ಲ, ಅವರು ಯಾವ ಯೋನಿಲಿ ಬಂದ್ಯಾರೋ ಆ ಕೆಲಸ ಮಾಡುತ್ತಾ ಅದು. ಹಸುರು ಯೋನಿಲಿ ಬಂದರೆ ಓಂ ಯೋನೇ ಶರೀರಂ ಓಂ ಓಂ ಯೋನಿಶ್ಚಯ ಗೀಯತೆ ಓಂ ಅಂತ ಬ್ರಹ್ಮಸೂತ್ರ ಇದೆ. ಬ್ರಹ್ಮಸೂತ್ರದ ಪ್ರಕಾರ ಅವರಿಗೆ ಹಸುರು ಯೋನಿ ಕೆಲಸ ಮಾಡುತ್ತಾ ಹಾಗಾದರೆ ಅಂದರೆ ವಾಯುದೇವರ ಪ್ರವೇಶ ಎಲ್ಲಿದೆ ಅಲ್ಲೇ ಅದು ಕೆಲಸ ಮಾಡಲ್ಲ. ನೋಡಿ, ವಾಯುನಾಚ ಸಮಾವಿಷ್ಟ, ವಾಯುದೇವರು ಎಲ್ಲಿದ್ದಾರೆ ಅಲ್ಲಿ ಕಲಿ ಪ್ರವೇಶ ಆಗಲ್ಲ. ಕಲಿ ಪ್ರವೇಶ ಆದ್ರೇ ಆ ಗುಣ ಬರ್ತಕ್ಕಂಥದ್ದು. ಕಲಿ ಅಂದರೆ ಕಲಿ ಬಂದ ತಕ್ಷಣ ಅಜ್ಞಾನ, ಸಂಶಯ ಜ್ಞಾನ, ವಿಪರೀತ ಜ್ಞಾನ, ಇವು ಕಲಿ ಕೆಲಸ. ವಾಯುದೇವರಿದ್ದ ಕಡೆ ಕಲಿ ಬರಲ್ಲ. ಅದಕ್ಕೆ ನಾವು ದೇವ್ರ ಪೂಜೆ ಮಾಡುವಾಗಲೂ ಭೀಮಸೇನ ಮಹಾಬಾಹೋ ಗದೆಯ ಪೋಥೆಯ ಪ್ರಭೋ ಸಾಲಿಗ್ರಾಮ ಶಿಲಾಯ ಅಂತ ನಿತ್ಯಂ ಸನ್ನಿಹಿತ ಕಲಿ. ಸಾಲಿಗ್ರಾಮ ಶಿಲೆ ಒಳಗೆ ಕಲಿ ಇರುತ್ತೆ, ಆದರೆ ಭೀಮಸೇನ ದೇವರ ಸ್ಮರಣೆ ಮಾಡಿದ ತಕ್ಷಣ ಕಲಿ ನಿರ್ಭರಣ ಆಗ್ಬಿಡುತ್ತೆ. ಅದೇ ಕಲಿ ನಿರ್ಭರಣ ಮಾಡಿದ ನೀರನ್ನು ನಾವು ತಗೊಳ್ಳಲ್ಲ, ಅದನ್ನು ಚೆಲ್ಬಿಡ್ತೀವಿ. ನಂತರದಲ್ಲಿ ನಿರ್ಮಾಲ್ಯ ಮಾಡಿ ನಿರ್ಮಾಲ್ಯ ತೀರ್ಥ ತಗೋತೀವಿ. ಒಂದು ಸರಿ ಹಾಕಿಬಿಟ್ಟು ಬ್ರಹ್ಮಪಾರ ಸ್ತೋತ್ರ ಹೇಳಿ ಭೀಮಸೇನ ದೇವರ ಸ್ಮರಣೆ ಮಾಡಿ ಆ ನೀರನ್ನ ಚೆಲ್ಬಿಡ್ತೀವಿ. ನಂತರದಲ್ಲಿ ನಿರ್ಮಾಲ್ಯ ಮಾಡ್ಕೋತೀವಿ. ರಮಾದೇವಿ ಹೆಸರಲ್ಲಿ ಅಂಬ್ರಣಿ ಸೂಕ್ತ ಹೇಳಿ ನಿರ್ಮಾಲ್ಯ ಮಾಡ್ಕೋತೀವಿ. ಇದು ಉಂಟು. ಹಾಗೆ ಪ್ರಹ್ಲಾದರಾಜರಲ್ಲಿ ವಾಯುದೇವರ ವಿಶೇಷ ಆವೇಶ ಇದ್ದಿದ್ದರಿಂದನೇ ನಾರದರಂಥವರು ಗರ್ಭಾಂಬುದಿಯಲ್ಲಿ ನಾರಾಯಣ ಮಂತ್ರ ಉಪದೇಶ ಮಾಡಿದ್ರು. ಗರ್ಭದಲ್ಲಿರುವ ಕಯಾದು ಗರ್ಭದಲ್ಲಿರುವಾಗಲೇ ಉಪದೇಶ ಮಾಡಿಬಿಟ್ರು. ಇಂಥ ದೇವತೆ ಶಾಪ ಕೊಡೋಣ ಅಂದರೆ ಏನು, ಅದು ಹೇಗೆ ಬಂತು? ಇನ್ನೊಂದು, ಬ್ರಹ್ಮದೇವರು ಪೂಜೆ ಮಾಡ್ಬೇಕಾದ್ರೆ ಅವ್ರ ಪೂಜಾ ಕ್ರಮನೇ ಬೇರೆ, ಸಾಮಾನ್ಯತಃ ಅಲ್ಲ ಅವರು ಉಪಾಸನೆ ಅವ್ರದ್ದು. ಬ್ರಹ್ಮದೇವರದ್ದು ಜಗತ್ತಿಗೆ ಮೊದಲಾಗಿ ವೇದ ಉಪದೇಶ ಮಾಡಿದಂಥ ಮಹಾನ್ ಭಾವರು ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರು. ಅವರು ಅಹಿಂಸಾ ಪ್ರಥಮೋ ಪುಷ್ಪ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತದಯಾ ಪುಷ್ಪಂ ಸತ್ಯಪುಷ್ಪಂ ವಿಶೇಷತಃ ಜ್ಞಾನಪುಷ್ಪಂ ತಪಃಪುಷ್ಪಂ ಕ್ರಿಯಾಪುಷ್ಪಂ ವಿಶೇಷತಃ ಧ್ಯಾನಂ ಚೈವಾಷ್ಟಮಂ ಪುಷ್ಪಂ ಏಭಿಸ್ತುಷ್ಯತಿ ಕೇಶವಃ.
ಅಂತಕ್ಕಂಥ 8 ಭಾವಪುಷ್ಪಗಳಿಂದ ಪೂಜೆ ಮಾಡ್ತಕ್ಕಂಥ ಮಹಾನ್ ಭಾವರು. ನಾವು ಹಾಕ್ತಕ್ಕಂಥ ಈ ಮಾರ್ಕೆಟ್ ಪುಷ್ಪ ಅಲ್ಲ ಅವ್ರು ಮಾಡೋದು. ನಾವು ತಂದಿರೋ ಪುಷ್ಪ ಘಮಘಮ ಅನ್ನತ್ತೆ ಅಂತ ತೊಗೊಂಬಿಟ್ಟು ಇನ್ನೂ ಚೆನ್ನಾಗಿದೆ ಅಂತ ನಾವು ವಾಸನೆ ನೋಡ್ಬೇಕಾದ್ರೆ ಕೊಟ್ಬಿಡ್ತೀವಲ್ಲ, ಅಂಥ ಪುಷ್ಪ ಪೂಜೆ ಮಾಡಲ್ಲ ಅವರು. ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತ ದಯಾ ಪುಷ್ಪಂ, ಸತ್ಯ ಪುಷ್ಪಂ ವಿಷಯಗತಃ. ಹೀಗೆ 8 ಭಾವಪುಷ್ಪಗಳನ್ನು ಪೂಜೆ ಮಾಡ್ತಕ್ಕಂಥವ್ರು. ಅವರು ಶಾಪ ಕೊಟ್ಟರು. ಯಾಕೆ ಅಂತ ಹೇಳಿದ್ರೆ, ಆ ಕಾಲದಲ್ಲಿ ಜ್ಞಾನಿಗಳಿಗೆ ಜ್ಞಾನದೀವಿಗೆ ತೋರಿಸ್ಬೇಕು, ದಾರಿದೀಪ ತೋರಿಸ್ಬೇಕು. ಸಜ್ಜನರು ದಾರಿದೀಪ ಇಲ್ಲದೆ ತೊಳಲಾಡ್ತಾ ಇದ್ದಾರೆ ಭೂಮಿಯಲ್ಲಿ. ಅವ್ರನ್ನ ಸುಲಭವಾಗಿ ದಾರಿದೀಪ ತೋರಿಸಿ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನು ಮಾಡಬೇಕಾದ ಕಾರ್ಯ ಇರೋದ್ರಿಂದ ಅದಕ್ಕೆ ಅವ್ರು ಪ್ರಾರ್ಥನೆ ಮಾಡ್ತಾರೆ. ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರ ಇತಿ ವಿಜ್ಞಾಪನ ಕರ್ತೃಣಾಂ. ಇವರೆಲ್ಲ ಪಾಪ ಶರಣಾಗತರಪ್ಪ, ದೀನರು ದೂನರು, ಅವರೆಲ್ಲ ಏನೂ ಪಾಪ ಗೊತ್ತಿಲ್ಲ ಅವರಿಗೆ, ಅಜ್ಞಾನಿಗಳು. ನಾನು ಬೇಕಾದ್ರೆ ಮೋಕ್ಷಕ್ಕೆ ಹೊರಟೋಗ್ಬೋದು, ಆದರೆ ಇವ್ರನ್ನೆಲ್ಲ ಬಿಟ್ಟು ಬರಲ್ಲ ನಾನು. ಅದಕ್ಕಾಗಿಯೇ ಭೂಮಿ ಬರೋಕ್ಕೆ ಅವರು ಒಪ್ಕೊಂಡ್ರು. ಇದು ಶಾಪದ ಹಿನ್ನೆಲೆ. ಶಾಪ ಕೊಟ್ಟರು, ಶಾಪದಿಂದ ಅವ್ರು ಬಂದ್ಬಿಟ್ರು ಅಂತ ನಮ್ಮ ಶಾಪಾನುಗ್ರಹ ಶಕ್ತವನ್ನು ರಾಘವೇಂದ್ರ ಅನ್ನೋ ವಿದ್ಯುತ್ ಅಂತಿದೆಯಲ್ಲ, ಆಗ ನಾವು ಏನೋ ಮಾಡಬಾರ್ದ ಕರ್ಮಗಳನ್ನು ಮಾಡಿ ಶಾಪವನ್ನು ಹೊತ್ಕೋತೀವಲ್ಲ, ಆ ಥರ ಅಲ್ಲ ಅದು.
ಇದೊಂದು ಅವತಾರಕ್ಕೆ ಕಾರಣ.
ಅವರ ಶಾಪ ಅನ್ನೋದು ಕೂಡ ಭೂಮಿಯಲ್ಲಿ ವರವಾಗುತ್ತೆ, ಭೂಮಿಯಲ್ಲಿ ವರವಾಗಿ ಪರಿಣಾಮ ಆಗಿಬಿಡುತ್ತೆ ಅವರಿಗೆ.
ಹೌದು.
ಹಾಗೆ ಅಂಥ ಶಾಪವನ್ನು ಹೊತ್ತಂಥ ರಾಘವೇಂದ್ರ ಸ್ವಾಮಿಗಳು ರಾಘವೇಂದ್ರ ಶಬ್ದವೇ ಹೇಳ್ತಾ ಇದ್ರು. ಅವರಿನ್ನು ಇದ್ದತಕ್ಕಂಥ ಜಾಗ ಯಾವುದು? ಧರೆಯೊಳಗೆ ನಮ್ಮ ಗುರು ರಾಘವೇಂದ್ರರಿನ್ನು ಇರುತಿಪ್ಪ ವಿವರವಾರಿತಷ್ಟು ವರ್ಣಿಸುವೆ. ಸ್ಥಿರವಾಗಿ ಮಂತ್ರಾಲಯಪುರ ವರತುಂಗಾ ತೀರದಿ ಹರಿಭಕ್ತ ಪ್ರಹ್ಲಾದವರಯಾಗ ಇಲ್ಲಿ ಮಾಡಿ ಸುರರಿಗಮೃತವನುಣಿಸಿ ಪರಿಪರಿಕ್ರಿಯೆ ಮಾಡಿ ಪರಿಶುದ್ಧರಾದರೆಂದರಿತು ಈ ಸ್ಥಳದಲ್ಲಿ ಗುರು ರಾಘವೇಂದ್ರರಾಯ ತನ್ನ ಶರೀರ ಪೋಗಾಡಿಸಿಲ್ಲಿ ಪರಲೋಕ ಸಾಧನ ಪರಿಪೂರ್ತಿ ಮಾಡಿಕೊಂಡು ಶ್ರೀಕೃಷ್ಣ ಚರಣ ಕೆರಗಿ ಸಂತೋಷದಿಂದ ಧರೆಯ ಮೇಲಿದ್ದ ಜನರ ಪೊರೆಯಬೇಕೆಂದೆನಲು ಹರಿ ನೋಡಿದನಿವನ ಪರಮ ದಯಾಳುತನವ. ಗುರುವಂತರಿಯಾಮಿಯಾಗಿ ವರವ ನೀಡಲು ಜನಕ್ಕೆ ನರಹರಿ ತಾನನಿಂದು ನಿರಿತ ಪೂಜೆಯಗೊಂಡು ಸುರರ ಪಾಲಕ ಚಕ್ರಧರ ನಾರಾಯಣ ತಾನಿವರ ಸನ್ನಿಧಾನನಾಗಿ ಇಹ ಪರದಲ್ಲಿ ಇವರಿಗೆ ಫಲವ ತಂದೀವ ಗರುಡವಾಹನ ರಂಗ ಗೋಪಾಲ ವಿಠಲ ತನ್ನ ಶರಣರ ಪೊರೆವಂತ ಚರಿಯು ಪರಿಪರಿ ಉಂಟು. ಎಲ್ರಿಗೂ ಒಂದೇ ರೀತಿ ವರ ಕೊಡಲ್ಲ, ಎಲ್ರಿಗೂ ಒಂದೇ ರೀತಿ ವರ ಕೊಡಲ್ಲ. ಅವರವರ ಯೋಗ್ಯತಾ, ಉಪಾಸನಾ ಕ್ರಮ, ಅವರ ಹಿಂದಿನ ಜನ್ಮ ಸುಕೃತ ದುಷ್ಕೃತಗಳನ್ನು ನೋಡಿ ವರ ಕೊಡ್ತಾರೆ. ಸುಮ್ಮನೆ ವರ ಕೊಡಕ್ಕ ಶಾಪಾನು ಎಲ್ಲಿ ಹೇಳಿದರೆ ಶ್ರೀರಾಘವೇಂದ್ರ ಸಕಲ ಪ್ರದಾತ ಅಂತ ಬರೆದಿದೆ ರಾಯರ ಸ್ತೋತ್ರದಲ್ಲಿ. ಸಕಲ ಪ್ರದಾತ ಅಂತ ಕೇಳಿದವ್ರಿಗೆಲ್ಲ ಕೊಡಬೇಕಲ್ಲ, ಕೊಡದೇ ಇದ್ರೆ ಹಾಗಾದ್ರೆ ಸ್ತೋತ್ರದಲ್ಲಿ ತಪ್ಪಿದ್ಯಾ, ರಾಘವೇಂದ್ರ ಸ್ವಾಮಿಗಳಲ್ಲಿ ತಪ್ಪಿದ್ಯಾ ಅಂತ ಪ್ರಶ್ನೆ ಮಾಡಿಬಿಟ್ರೆ ಸಕಲ ಪ್ರದಾತ ಅಂತಿದೆ, ಎಲ್ಲ ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥ ಪ್ರಭುಗಳು ಅಂತಿದೆ. ನಾನು ಕೇಳಿದ್ದೀನಪ್ಪ.
ಕೊಡಲಿಲ್ಲ.
ಕಳ್ಳ ಏನು ಕೇಳ್ತಾನೆ? ಬೀಗದ ಕೈ ಕೇಳ್ತಾನೆ, ಕೊಟ್ಬಿಡೋಕ್ಕಾಗತ್ತಾ? ಹೌದ್ ತಾನೆ? ಅವ್ರ ಮನೆ ಬೀಗಕ್ಕೆ ಸಿಕ್ಕಲಿ ಅಂತ ಪ್ರಾರ್ಥನೆ ಮಾಡ್ಕೊಂಬಿಟ್ರೆ ಕೊಡೋಕ್ಕಾಗತ್ತಾ? ಅವ ಪ್ರಶ್ನೆ ಬರುತ್ತಾ ಇಲ್ವಾ? ಹಾಗೆ ಸಕಲ ಪ್ರದಾತ ಅಂದರೆ ಹಾಗೆ ಅರ್ಥ ಮಾಡಬೇಡ್ರಿ. ಕಲೆಯಾ ಸಹಿತಃ ಸಕಲಃ, ಷೋಡಶ ಕಲೆಗೆ ಅಭಿಮಾನಿ ನರಸಿಂಹದೇವರು, ನರಸಿಂಹದೇವರ ಜಗತ್ತಿಗೆ ಪ್ರಕರ್ಷವಾಗಿ ಕೊಟ್ಟಂಥವರು. ಸಕಲ ಪ್ರದಾತ, ಪ್ರದಾತ ಅಂದರೆ ಜಗತ್ತಿಗೆ ಕೊಟ್ಟಂಥವರು. ನರಸಿಂಹದೇವ್ರನ್ನ ಕೊಟ್ಟಿದ್ಯಾರೋ? ಪ್ರಹ್ಲಾದರಾಜ. ನೋಡಿದ್ರ? ಆ ಪ್ರಹ್ಲಾದರಾಜರು ಜಗತ್ತಿಗೆ ನರಸಿಂಹನ ಕೊಟ್ಟರು ಅಂತ ಪೂಜೆ ಮಾಡಿರಿ. ಆವಾಗ ನೀವು ಕೇಳಿದ್ದನ್ನು ಯಥಾಮತಿ ಯಥಾ ಯೋಗ್ಯವಾಗಿ ಅದರ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ. ಹೀಗೆ ಅವರು ವೃತ್ತಾಂತ ಇರ್ತಕ್ಕಂಥದ್ದು. ಹಾಗೆ ಪ್ರಹ್ಲಾದರಾಜರಾದರು. ಎರಡನೇ ಮತ್ತು ಅವರು ಆರಿಸ್ಕೊಂಡಂಥ ಒಂದು ಜಾಗ ಯಾವುದು? ಧರೆಯೊಳಗೆ ನಮ್ಮ ಗುರು ರಾಘವೇಂದ್ರನ್ನು ಇರುತಿಪ್ಪ ವಿವರವ ಅರಿತಷ್ಟು ವರ್ಣಿಸುವೆ. ಗೋಪಾಲದಾಸರು ಅಂತ ಗಣಪತಿ ಅಂಶಜರು. ನಾವು ನೋಡೋಕ್ಕೂ ಬೃಂದಾವನನ ಅವ್ರು ನೋಡೋಕ್ಕೂ ಏನು ವ್ಯತ್ಯಾಸ ಇದೆ? ಅದು 5 ಸುಳಾದಿ ಇದೆ, ಒಂದೇ ಒಂದು ಸುಳಾದಿ ಹೇಳಿದ್ದೀನಿ. 5 ಸುಳಾದಿ ಹೇಳ್ಬೇಕಾದ್ರೆ 2 ಗಂಟೆ ಟೈಮ್ ಬೇಕು ಅದರ ಅರ್ಥ ಹೇಳೋಕ್ಕೆ. ಒಂದು ಸುಳಾದಿ ಮಾತ್ರ ತೊಗೊಂಡು ಹೇಳೋದಾದರೆ, ಅವ್ರು ನೋಡಿದ್ರು, ಬೃಂದಾವನ ನೋಡಿದ್ರು. ಬೃಂದಾವನ ನೋಡಿದ್ರು ಏನು ಕಾಣಿಸ್ತು ಅವ್ರಿಗೆ ಅನ್ನೋದನ್ನು ಅವ್ರು ಹೇಳ್ತಾ ಹೋಗ್ತಾರೆ ಹೇಗಿದೆ ಅಂತ. ಬರೀ ರಾಯರು ಮಾತ್ರ ಇಲ್ಲ, ನರಹರಿ, ಶ್ರೀಕೃಷ್ಣ, ರಾಮ, ವೇದವ್ಯಾಸ 2 2 4 ಹರಿಮೂರ್ತಿಗಳು, ಹಯಗ್ರೀವ ದೇವರು, ನರಹರಿ, ಶ್ರೀಕೃಷ್ಣ, ರಾಮ, ವೇದವ್ಯಾಸ 5 ರೂಪ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಬೃಂದಾವನದೊಳಗೆ. ಮತ್ತು ಸುರಗುರು ಮಧ್ವಾಚಾರ್ಯರ ಮೊದಲಾಗಿ ತರುವಾಯದಿನ ತಾರತಮ್ಯನುಸಾರ ಪರಿಪರಿ ಯತಿಗಳು ಇರುತ್ತಿಪ್ಪರಲ್ಲಿ. ಎಲ್ಲ ಯತಿಗಳು ಅಲ್ಲಿ ಕೂತ್ಕೊಂಡು ವಾಕ್ಯಾರ್ಥ ಮಾಡ್ತಾ ಇದ್ದಾರಂತೆ ಬೃಂದಾವನದೊಳಗೆ. ಇದನ್ನು ನೋಡಿದ್ದಾರೆ ಅವರು. ಆ ಬೃಂದಾವನ ಇರತಕ್ಕಂಥ ಜಾಗ ಎಂಥದ್ದು ಅಂತ ಹೇಳಿದ್ರೆ, ರಾಜಸೂಯ ಯಾಗ ಮಾಡಿದಾಗ ಧರ್ಮರಾಯ ಮೊದಲಾಗಿ ಅರ್ಜುನ ಬಂದು ಎಲ್ಲ ರಾಜರನ್ನು ಗೆಲ್ಲಬೇಕು ಅಂತ ಹೊರಟಾಗ ಅನುಸಾಲ್ವ ಅಂತ ಒಬ್ಬ ಸಾಮಂತ ರಾಜ, ಸಾಮಾನ್ಯ ರಾಜ. ಆ ಸಾಮಾನ್ಯ ರಾಜನ ಗೆಲ್ಲಕ್ಕಾಗ್ತಾ ಇಲ್ಲ ಅವನು. ನನ್ನಂಥ ಗಾಂಡೀವಿ ಇಂಥ ಲೋಕೋತ್ತರ ಬಿಲ್ ಆಗತ್ತೆ ಆಗತ್ತೆ ಆಗತ್ತೆ.
ಫೋನ್ ಮಾಡ್ತೀನಿ, ಆಫೀಸ್ ಹೋಗ್ಬೇಕು, ಫೋನ್ ಮಾಡ್ತೀನಿ.
ಹೌದಾ? ಹಾಗೆ ಮಾಡಿ ಏನೋ ಅದು ಸ್ವಲ್ಪ ಸಂದರ್ಭ ಮಾತಾಡ್ತಾರೆ.
ಪರವಾಗಿಲ್ಲ ಪರವಾಗಿಲ್ಲ, ಆಗುತ್ತೆ.
ಹಾಗಾಗಿ ಅನುಸಾಲ್ವ ಅಂತಕ್ಕಂಥ ಆ ರಾಜನ್ನ ಗೆಲ್ಲಕ್ಕಾಗ್ತಾ ಇಲ್ಲ. ಅವಾಗ ಕೃಷ್ಣನ್ ಕೇಳ್ತಾನ, ನಾನು ಯಾಕೆ ಸಾಮಂತ ರಾಜನ ಗೆಲ್ಲಕ್ಕಾಗ್ತಾ ಇಲ್ಲ, ಇಂಥ ಲೋಕೋತ್ತರ ಬಿಲ್ಲಾಳು ನಾನು ಅಂತ ಕೇಳಿದಾಗ, ಅವ್ನು ನಿಂತಿರೋ ಜಾಗ ಅಂಥದ್ದು, ಯಾವ ಬೃಂದಾವನ ಏನಿದೆ ಆ ಜಾಗ, ಆ ಜಾಗದಲ್ಲಿ ನಿಂತಿದ್ದಾನೆ ಅವನು. ಪ್ರಹ್ಲಾದ ವರಯಾಗ ಇಲ್ಲಿ ಮಾಡಿ ಸುರರಿಗೆ ಅಮೃತವನ್ನು ಉಣಿಸಿ ಪರಿಪರಿಕ್ರಿಯೆ ಮಾಡಿ ಸಾಕ್ಷಾತ್ತಾಗಿ ಬೃಹತಿ ಸಹಸ್ರ ಯಾಗ ಮಾಡಿ ದೇವತೆಗಳಿಗೆ ಸಾಕ್ಷಾತ್ತಾಗಿ ಹವಿಸ್ಕೊಟ್ಟಿದ್ದಾರೆ ಅಲ್ಲಿ ಆ ಜಾಗದಲ್ಲಿ. ಅದು ಬಹಳ ಪ್ರಭಾವಶಾಲಿ ಆ ಜಾಗ. ಆ ಜಾಗ ಅವನು ಬಿಡೋ ಅಂತ ಮಾಡಿದ್ರೆ ನೀ ಗೆಲ್ತೀಯ, ಇಲ್ಲ ಗೆಲ್ಲಲ್ಲ ಅಂತ. ಆವಾಗ ರಥ ಹಿಂದೆ ಓಡಿಸ್ತಾರೆ ಅರ್ಜುನ್.
ಆ ರಥ ಹಿಂದಕ್ಕೆ ಹೋದಾಗ ಅವನು ಮುಂದೆ ಬಂದುಬಿಡ್ತಾನೆ, ಅವಾಗ ಗೆಲ್ತಾನೆ. ಅಂಥ ಜಾಗ, ಅದಕ್ಕೆ ಅಂಥ ಜಾಗದಲ್ಲಿರ್ತಾರೆ. ಎಲ್ಲ ತಮ್ಮ ಸಾಧನೆಯನ್ನು ಪೂರ್ತಿ ಮಾಡಿಕೊಂಡು ಜನಗಳಿಗೋಸ್ಕರ ಅವರು 720 ವರ್ಷ ಇರ್ತೀನಿ ಅಂತ ಒಪ್ಕೊಂಡಿದ್ದಾರೆ ನಮ್ಮ ಪುಣ್ಯವನ್ನು. ಆಮೇಲೂ ಇರೋ ಶಕ್ತಿ ಇದೆ ಅವರಿಗೆ. ಆದರೆ ಅಲ್ಲಿ ಕಲಿಗಾಲ ಬಂದಾಗ ಅಲ್ಲಿಗೆ ಇನ್ನೂ ಸ್ವಲ್ಪ ಕ್ಷೀಣಿಸುತ್ತೆ ಅಂತ ಅರ್ಥ. ಗುರುಗಳ ಸ್ಮರಣೆ ಇತ್ಯಾದಿಗಳು ಕ್ಷೀಣಿಸುತ್ತೆ, ಆವಾಗ ಅವ್ರ ಕರ್ತವ್ಯ ಮುಗ್ದಿರುತ್ತೆ ಅನ್ನೋದನ್ನು ಒಂದು ಅಂದಾಜು ಇಟ್ಕೊಂಡು ಹೇಳಿದ್ದಾರೆ ಅವರು. ಅವ್ರ ಲೆಕ್ಕ ನಮಗೆ ಗೊತ್ತಾಗಲ್ಲ, ಅಪರೋಕ್ಷ ಜ್ಞಾನಿಗಳ ಲೆಕ್ಕ ಗೊತ್ತಾಗಲ್ಲ. ಹೀಗೆ ಮಾಡಿದ್ರು. ಇನ್ನು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದಾಗ ಮೊದಲನೇದಲ್ಲಿ ಪ್ರಹ್ಲಾದ ರಾಜರಾದರು, ಎರಡನೇದು ಬಾಹ್ಲೀಕ ರಾಜರಾಗಿ ಬಂದರು. ಬಾಹ್ಲೀಕ ರಾಜರಾಗಿ ಬಂದಾಗ ಕೌರವನ ಪಕ್ಷ ಸೇರಿಬಿಟ್ರು. ಕೌರವನ ಪಕ್ಷ ಸೇರಿ ಮನಸ್ಸು ಬಹಳ ಚಿಂತೆ ಆಗೋಯ್ತು. ದುಷ್ಟರ ಜೊತೆ ಸೇರಿಕೊಂಡು ಇರಬೇಕಾದ ಸಂದರ್ಭ ಬಂತಲ್ಲ, ಪರಮಾತ್ಮ ಹಿಂಗೆ ಹಾಕಿದ್ನಲ್ಲ ಅಂತ. ನಾವು ಯಾವಾಗ ಯಾರ ಪಕ್ಷ ಸೇರ್ತೀವಿ ಹೇಳೋಕ್ಕಾಗಲ್ಲ. ನಾವು ತಗೊಂಡಾಗ ಏನು ಪಕ್ಷ ಸೇರ್ತೀವಿ ಹೇಳೋಕ್ಕಾಗಲ್ಲ. ಆ ಪಕ್ಷದಲ್ಲಿರೋರ ಪಾಪ ಪುಣ್ಯಗಳನ್ನು ನಮಗೆ ಅನ್ವಯಿಸ್ತಾ ಇರುತ್ತೆ. ಸಂಸಾರದಲ್ಲೂ ಇದೆ, ಅರ್ಥ ಆಯ್ತಾ? ಗಂಡ ಮಾಡೋ ಪುಣ್ಯನ ಹೆಂಡತಿಗೆ ಹಂಚುತ್ತಾರೆ, ಹೆಂಡತಿ ಮಾಡೋ ಪುಣ್ಯ ಗಂಡಂಗೆ ಬರಲ್ಲ, ಪಾಪ ಮಾತ್ರ ಬರುತ್ತೆ. ಹಾಗೆ ಬೇರೆ ಬೇರೆಯವರಿಂದ ಆ ಪುಣ್ಯ ಪಾಪಗಳ ವಿನಿಮಯ ಆಗ್ತಾ ಇರುತ್ತೆ. ಹಾಗಾಗಿ ಬಾಹ್ಲೀಕ ರಾಜರಾಗಿ ಬಂದಾಗ ಏನು ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಭೀಮಸೇನ ದೇವರನ್ನು ಪ್ರಾರ್ಥನೆ ಮಾಡ್ತಾರೆ, ನಿಮ್ಮ ಗದೆಯಿಂದ ನನಗೆ ಮರಣ ಬರಬೇಕು, ಆಗ ಮುಂದಿನ ಎರಡು ಜನ್ಮಗಳು ಪಾದಪೂಜಕನಾಗಿ ನಿಮ್ಮ ಪಾದಪೂಜಕನ ಬಾಳುವೆನೆಂದು ವಿಜಯದಾಸರೇ ಬರೆದಿದ್ದಾರೆ, ಸುಳಾದಿ ಬರೆದಿದ್ದಾರೆ. ವೃಕೋದರನ ಗದೆಯಿಂದ ಬಾಹ್ಲೀಕ ರಾಜನ ಪ್ರಾಣವನ್ನು ಬಿಡುವಾಗ ಮುಂದೆ ಎರಡು ಜನ್ಮಗಳಲ್ಲಿ ನಿಮ್ಮ ಪೂಜಕನಾಗಿ ಬಾಳುವೆನೆಂದರು ಅಂತ ಪ್ರತಿಜ್ಞೆ ಮಾಡಿದರು. ಅದೇ ವ್ಯಾಸರಾಜರು ರಾಘವ ಸ್ವಾಮಿಗಳಾಗಿ ಬಂದರು ಮುಂದೆ. ಹಾಗೆ ಬಾಹ್ಲೀಕ ರಾಜರದು ನಂತರದಲ್ಲಿ ವ್ಯಾಸರಾಜರಾಗಿ ಬಂದರು. ವ್ಯಾಸರಾಜರು ಬಂದಾಗ ಅದ್ಭುತವಾದ ಶಕ್ತಿ ಗೊತ್ತೇ ಇದೆ. ಕೃಷ್ಣದೇವರ ಕುಹಯೋಗದಂಥದ್ದು, ಯಾರು ಹೋಗಲ್ಲ. ಇವತ್ತು ಯಾರೋ ಒಂದು ಆಸ್ಪತ್ರೆಯಲ್ಲಿ ಇದ್ದಾರೆ ನಮ್ಮ ಕಡೆಯವರು ಅಂತ ಹೇಳಿದಾಗ ರಕ್ತ ಕೊಡಬೇಕಾಗಿದೆ ಅಂತ ಗೊತ್ತಾಗ್ಬಿಟ್ರೆ ಊರಲ್ಲಿಲ್ಲ ಅಂತ ಹೇಳ್ಬಿಡೋಣ, ಹೋಗ್ತಾನೆ. ಏನೋ ಒಂದು ಸಹಾಯ ಬೇಕು, ಅಕಸ್ಮಾತು ಆಸ್ಪತ್ರೆ ಇದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ ಅಂತ ಹೇಳಿದ್ರೆ ನಂಗೆ ಆಗಲ್ಲ ಅಂತ ಹೇಳ್ಬಿಡು, ಇನ್ನೇನೋ ಒಂದು ನೆವ ಹೇಳ್ಬಿಡ್ತಾರೆ, ಅವ್ರ ಮನೆಯದೇನೋ ಒಂದು ನೆವ ಹೇಳ್ಬಿಡ್ತಾರೆ, ಇನ್ನು ಇಷ್ಟು ಕಡೆ ಮನೆ ಕಟ್ಬಿಟ್ಟಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಮದುವೆ ಮಾಡಿದ್ದೀನಿ, ಏನೋ ನೆವ ಹೇಳ್ಬಿಡ್ತೀವಿ. ಆದರೆ ಒಂದು ನೆವ ಹೇಳಿದೆ, ಕುಹಯೋಗದಂಥ ಯೋಗವನ್ನು ಮೃತ್ಯು ಬರತಕ್ಕಂಥ ಸ್ವೀಕಾರ ಮಾಡಿ ರಾಜನ್ನ ಕಾಪಾಡ್ಬೋದು ಮಹಾರಾಜ ವ್ಯಾಸರಾಜರು. ಸಾಕ್ಷಾತ್ ಸಿಂಹಾಸನವನ್ನೇ ಕೊಟ್ಬಿಟ್ಟ ಅವನು, ನೀವೇನು ಬೇಕಾದ್ರೂ ಮಾಡ್ಬೋದು, ನಾನು ಅರಸ ಅಲ್ಲ, ನಮಗೆ ಯತಿಗಳು ನಾವು, ನೀನು ಪ್ರಜಾಪಾಲಕನಾದ್ರಿಂದ ನೀನು ಕಾಪಾಡೋದು ನಮ್ಮ ಕರ್ತವ್ಯ ಅಂತ ಯೋಚನೆ ಮಾಡಿ ವ್ಯಾಸರಾಜರಾಗಿ ಕಾಪಾಡಿದ್ರು. ಇನ್ನು ನಂತರದಲ್ಲಿ ಬಂದವರೇ ರಾಘವೇಂದ್ರ ಸ್ವಾಮಿಗಳಾಗಿ. ರಾಘ ಅಂದರೆ ಸಾಮರ್ಥ್ಯ ಅಂತ ಹೆಸರು. ರಾಘವೇಂದ್ರ ಯಾಕೆ ತೊಗೊಂಡಿದ್ದಾರೆ ಅಂದರೆ ರಾಘ ಅಂದರೆ ಸಾಮರ್ಥ್ಯ, ಏನು ಮಾಡೋಕ್ಕೂ ಸಾಮರ್ಥ್ಯವನ್ನು ವಾಯುದೇವರು ಕೊಟ್ಟಿದ್ದಾರೆ. ವಾಯುನಾಚ ಸಮಾವಿಷ್ಟ ಪ್ರಹ್ಲಾದೋ ಜನ್ಮ ವೈಷ್ಣವ ಅಂತ ಏನು ಹೇಳಿದ್ದಾರೆ, ವಾಯುದೇವರ ವಿಶೇಷ ಆವೇಶ ಎಲ್ಲಿದೆ ಅಲ್ಲಿ ಏನು ಬೇಕಾದರೂ ಮಾಡೋಕ್ಕೆ ಶಕ್ತಿ ಕೊಟ್ಬಿಡ್ತಾರೆ ವಾಯುದೇವರು. ಯಾಕೆಂದರೆ ವಾಯುದೇವರಿಗೆ ಯಾರದೋ ವರಬಲದಿಂದ ಇದ್ದಿದ್ದಲ್ಲ, ಸ್ವಾಭಾವಿಕಿ ಜ್ಞಾನ ಬಲಕ್ರಿಯಾಚ ಅಂತಾರೆ ಬ್ರಹ್ಮಸೂತ್ರದಲ್ಲಿ. ಸ್ವಾಭಾವಿಕವಾಗಿ ಬಂದ ಶಕ್ತಿಗೂ ಇವಾಗ ಏನೋ ಒಂದು ವಿಟಮಿನ್ಸು ಪ್ರೋಟೀನ್ಸು ಅದ ಇನ್ನೇನೋ ತೊಗೊಂಡ್ಬಿಟ್ಟು ಅವನು ತತ್ಕಾಲಕ್ಕೆ ಹಾ ಹೋ ಅಂತ ಹಾರಾಡ್ಬಿಡ್ತಾನೆ. ಅದ್ರ ಶಕ್ತಿ ಮುಗಿದೋದ ತಕ್ಷಣ ಬಿದ್ದೋಗ್ಬಿಡ್ತೀವಿ, ಹೌದ್ ತಾನೆ? ಹಾಗೆ ಯಾವುದೋ ಕ್ರಿಯೆಯಿಂದ ಬಂದಿದ್ದ, ಯಾರೋ ಅನುಗ್ರಹದಿಂದ ಬಂದಿದ್ದಲ್ಲ ಇದು. ಸ್ವಾಭಾವಿಕವಾಗಿ ಬಂದಂಥ ವಾಯುದೇವರ ವಿಶೇಷ ಆವೇಶ ಇರುವಾಗ ಸ್ವಾಭಾವಿಕವಾದಂಥ ದೇವಸ್ವಭಾವೋ ದಿವಿಜದ್ರುಮೋಯಿ, ಅವ್ರಿಗೆ ಯಾವ ಹಸಿರು ಯೋನಿನೂ ಕೆಲಸ ಮಾಡಲ್ಲ. ಆ ದೇವ ಸ್ವಭಾವ ಮೂಲವಾಗಿ ಏನಿದೆ ಅದೇ ಮೂಲವಾಗಿರ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗೆ ರಾಗ ಅಂದರೆ ಸಾಮರ್ಥ್ಯ ಅಂತ ಸಾಮರ್ಥ್ಯವನ್ನು ಶಾಪಾನುಗ್ರಹ ಶಕ್ತಿಯನ್ನು ರಾಘವೇಂದ್ರ. ವಾ ಅಂದರೆ ಜ್ಞಾನಾದಿ ಬಲಾದಿಗಳನ್ನು ಕೊಡ್ತಕ್ಕಂಥವು ರಾಘವ. ಇಂದ್ರ ಅಂದರೆ ಐಶ್ವರ್ಯ, ಇದು ಐಶ್ವರ್ಯೇ ಇತಿ ಧಾತೋಹೋ ಅಂತ, ಇದು ಐಶ್ವರ್ಯ ಅಂತಕ್ಕಂಥ ಒಂದು ಧಾತು ಶಬ್ದ. ಆ ಧಾತುವಿನಿಂದ ಪರಮಾತ್ಮನಿಗೆ ಮೂಲವಾಗಿ ಇಂದ್ರ ಶಬ್ದ ಹೋಗುತ್ತೆ. ಇಂದ್ರ ಅಂದರೆ ದಿಕ್ಪಾಲಕರ ಒಡೆಯ ಇಂದ್ರ ಇದ್ದಾನೆ. ಇಂದ್ರ ಶಬ್ದ ಇಲ್ಲಿ ಒಡೆತನ, ಆ ಸಂಪತ್ತನ್ನು ಎಲ್ಲ ಅವರಿಗೆ ಒಡೆತನ ಇರೋದ್ರಿಂದ ಕೊಡಬೇಕಾದ್ರೆ ನಮ್ಮ ಹತ್ರ ಇರಬೇಕಲ್ವ. ಯಾರಿಗಾರು ಏನಾರು ಕೊಡ್ತೀವಿ ಅಂತ ಹೇಳಿದ್ರೆ ನನ್ನ ಹತ್ರ 100 ರೂಪಾಯಿ ಇದ್ರಿಂದ 10 ರೂಪಾಯಿ ಕೊಡ್ಬೋದು, ನನ್ನ ಹತ್ರನೇ 10 ರೂಪಾಯಿ ಇದೆ ಅಂದರೆ ಯಾರು ಕೊಡೋದು, ಹೌದಾನೆ? ಹಾಗೆ ಅವ್ರ ಹತ್ರ ಆ ಪುಣ್ಯಗಳ ಸಂಚಯ ಇರೋದ್ರಿಂದ ಅದನ್ನು ಮಾರ್ಪಾಡು ಮಾಡಿ ಕೊಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು. ರಾಗ ಸಾಮರ್ಥ್ಯನೇ ರಾಘವ ಇಂದ್ರ ಅಂತೇಳಿ ಅವ್ರಿಗೆ ರಾಘವೇಂದ್ರ. ಅಘಂ ದ್ರಾವಯತೆ ಯಸ್ಮಾತೆ ವೇಂಕಾರೋ ವಾಂಛಿತ ಪ್ರದಃ. ಅಘಂ ಅಂದರೆ ಹಿಂದಿನ ಜನ್ಮದ ಪಾಪಗಳು. ಹಿಂದಿನ ಜನ್ಮದ ಪಾಪಗಳು ಏನು ಮಾಡುತ್ತೆ ನಮಗೆ? ಮೊದಲಾಗಿ ಅಜ್ಞಾನ ತಂದುಬಿಡುತ್ತೆ. ಹಿಂದಿನ ಜನ್ಮದ ಪಾಪ ಮಾಡೋದು ಅಜ್ಞಾನ ತಂದುಬಿಡುತ್ತೆ. ಅದೇ ಯಾಕೆ ಅಂದರೆ ಗರ್ಭಾವಸ್ಥೆಯೊಳಗೆ 3ನೇ ತಿಂಗಳಲ್ಲಿ ಮಗು ಒಳಗೆ ಪ್ರವೇಶ ಮಾಡಿದಾಗ ಪರಮಾತ್ಮ ವಾಯುದೇವರ ಸಮೇತ ಪ್ರವೇಶ ಮಾಡ್ತಾನೆ. ಆವಾಗ ರಾಯರು ಖಂಡಾರ್ಥ ಬರೀತಾರೆ. ಋತಂ ಪಿಬಂತೋ ಸುಕೃತಸ್ಸು ಲೋಕೆ ಗುಹಾಂ ಪ್ರವಿಷ್ಟೋ ಪರಮೇ ಪರಾರ್ಧೆ ಛಾಯಾತಪೋ ಬ್ರಹ್ಮವಿದೋ ವದಂತೆ ಪಂಚಾಗ್ನಯೋ ಯೇಚ ತ್ರಿಣಾಚಿಕೇತಾಹ. ಓಂ ಗುಹಾಧಿಕರಣ ಅಂತ ಒಂದು ಅಧಿಕರಣ, ಅಧಿಕರಣದಲ್ಲಿ ಹೇಳ್ತಾ ಇದ್ದಾರೆ ಅವರು. ಆ ಮಗು ಒಳಗೆ ಪ್ರವೇಶ ಮಾಡುವಾಗಲೇ ಇವನು ಏನೇನಾಗಬೇಕು ಮುಂದೆ ಜಗತ್ತಲ್ಲಿ ಏನೇನು ಅನುಭವಿಸಬೇಕು ಅನ್ನೋದನ್ನು ನಿರ್ಧಾರ ಮಾಡಿಕೊಟ್ಬಿಟ್ಟಿರ್ತಾರಂತೆ. ಆ ಪುಣ್ಯ ಫಲದ ಪಾಪದ ಫಲದ ಫಲವಾಗಿ ಏನೇನು ಅನುಭವಿಸಬೇಕು ಅದನ್ನು ಅನುಭವಿಸುವಂತೆ ಮಾಡತಕ್ಕಂಥದ್ದು ವಾಯುದೇವರಿಗೆ ವಹಿಸ್ತಾರೆ. ವಾಯುದೇವರಿಗೆ 3 ಕೋಟಿ ರೂಪ ಕೊಡ್ತಾರೆ. ಇನ್ನು ರಾಯರು ಬರೆದಿದ್ದಾರೆ. 3 ಕೋಟಿ ರೂಪ ತಗೊಂಡು 6 3 2 1 1000 3 2 ಶತಶ್ವಾಸ ಜಪಗಳು, 3 ವಿಧ ಜೀವರೊಳಗೆ ಅಬ್ಜಜ ಕಲ್ಪ ಪರ್ಯಂತ ಅದನ್ನು ಮಾಡ್ತಾ ಕೂತಿದ್ದಾರಲ್ವ. ಆ ಕೆಲಸ ಮಾಡ್ತಕ್ಕಂಥ ವಾಯುದೇವರಿಗೆ ಪರಮಾತ್ಮನ ಆಜ್ಞೆ ಇದೆ. ಆ ವಾಯುದೇವರ ಅನುಗ್ರಹದಿಂದ ಇರತಕ್ಕಂಥ ಅವರಿಗೆ ಅದನ್ನು ಮಾರ್ಪಾಡು ಮಾಡೋ ಕೆಲಸ ಇದೆ. ಏನೋ ಹಿಂದಿನ ಜನ್ಮದಲ್ಲಿ ಮಾಡಿರ್ತೀವಿ. ಅದಕ್ಕೆ ಆಗ ಅಘಂ ದ್ರಾವಯತೆ. ಆಗ ಅಂದರೆ ಪಾಪದಿಂದ ಬರತಕ್ಕಂಥ ಫಲಗಳನ್ನು ಕಮ್ಮಿ ಮಾಡ್ತಾರೆ, ವೇಗ ಕಮ್ಮಿ ಮಾಡಿಬಿಡ್ತಾರೆ. ಇವಾಗ ಎಲ್ಲೋ ಹೋದಾಗ ಪುಣ್ಯಕ್ಕೆ ನಿಧಾನಕ್ಕೆ ಬಂದ ಅವನು ಡ್ಯಾಶ್ ಹೊಡೆದ, ಏನೋ ಒಂಚೂರು ತರಚ್ಕೊಂಡು ಹೋಯ್ತು ಅಂತೀವೋ ಇಲ್ವೋ ನಾವು, ಅದೇ ವೇಗದಲ್ಲಿ ಬಂದುಬಿಟ್ಟಿದ್ರೆ ಅವನು. ಹಾಗೆ ಆ ಪಾಪಗಳು ಬರತಕ್ಕಂಥ ವೇಗನ ತಗ್ಗಿಸ್ಬಿಡ್ತಾರೆ. ಅಘಂ ದ್ರಾವಯತೆ, ದ್ರಾವಯತೆ ಅಂದರೆ ದ್ರವೀಕರಣ ಮಾಡಿಬಿಡ್ತಾರೆ, ಕರ್ಕೊಂಡು ಹೋಗಂಗೆ ಮಾಡಿಬಿಡ್ತಾರೆ. ಅಘಂ ದ್ರಾವಯತೆ ಯಸ್ಮಾತೆ ವೇಂಕಾರ ವಾಂಛಿತ ಪ್ರದಃ. ಆ ವೇಮ್ ಅಂತ ಇದೆಯಲ್ಲ, ಅದರಿಂದ ಮನಸ್ಸಿನ ಈ ಅಭೀಷ್ಟಗಳನ್ನು ಕೊಡ್ತಾರೆ. ಆ ಅಭೀಷ್ಟಗಳು ಎಂಥದ್ದಿರಬೇಕು ನಮಗೆ ಅಂತ ಹೇಳಿದ್ರೆ ಸದಭೀಷ್ಟಗಳಿರಬೇಕು. ಜೀವನದಲ್ಲಿ ಉತ್ತಮವಾಗತಕ್ಕಂಥ ಅಭೀಷ್ಟಗಳಿರಬೇಕೇ ಹೊರತು ಪಕ್ಕ ಮನೆ ಹಾಳಾಗೋಗಲಿ ಅಂತ ನಮಸ್ಕಾರ ಹಾಕಿದ್ರೆ ಇಲ್ಲಿ ಬಂದು ಏನಾಗುತ್ತೆ? ಅಂಥದ್ದೆಲ್ಲ ಇರಬಾರ್ದು, ದುರಭೀಷ್ಟಗಳಿರಬಾರ್ದು, ಒಳ್ಳೆಯ ಅಭೀಷ್ಟಗಳು ಮಾತ್ರ ಇರಬೇಕು. ನನ್ನ ಜೊತೆಗೆ ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು ಅನ್ನತಕ್ಕಂಥ ನಮಸ್ಕಾರ ಹಾಕೋ ಬುದ್ಧಿ ಇರಬೇಕು. ಹಾಗಿದ್ದಾಗ ಅವನ ಅಭೀಷ್ಟವನ್ನು ನೆರವೇರಿಸ್ತಾರೆ. ಓಂಕಾರೋ ವಾಂಛಿತ ಪ್ರದ ರಾಘವೇಂದ್ರ ಯತಿ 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 ಅಂದ್ರೆ ಯತಿ ಶಬ್ದ ಹೇಳ್ತಾ ಇದೆ. ಯತತೀತಿ ಯತಿ, ಸತತವಾಗಿ ಪರಮಾತ್ಮನನ್ನು ಸ್ಮರಣೆ ಮಾಡಿ ಮಾಡಿ ಅವನ್ನ ಹೊಂದುತ್ತಾನೇ ಇರೋದ್ರಿಂದ ಯತಿಥಿ. ಅದಕ್ಕೆ ಮನುಷ್ಯಾಣಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತೋಪಿ ಸಿದ್ಧಾನಾಂ ಮಾಂ ವೇತಿ ತತ್ವತಃ. ಅವನ ತತ್ವವನ್ನು ನಿಜವಾದ ಜೀವನದಲ್ಲಿ ಅಳವಡಿಸ್ಕೊಂಡವ್ರಿಗೆ ಮಾತ್ರ ಸಿಗ್ತಾನೆ ಪರಮಾತ್ಮ ಹೊರತು ತತ್ವ ತಿಳ್ಕೊಂಡ್ರೆ ಸಿಕ್ಕಲ್ಲ. ನಾನು ಸಾಯಂಕಾಲ ತನಕ ಉಪನ್ಯಾಸ ಮಾಡ್ಬೋದು, ಒಂದು ತತ್ವ ನನ್ನ ಜೀವನದಲ್ಲಿ ಇಲ್ಲದೆ ಇದ್ದರೆ ನನ್ನ ಉದ್ಧಾರ ಮಾಡಲ್ಲ. ಇದು ಬಲವಾಗಿ ತಿಳ್ಕೊಂಡಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದ ಅವ್ರನ್ನ ನಮಸ್ಕಾರ ಮಾಡುವಾಗ ನೀವು ಯತಿಗಳು ಈ ರೀತಿ ತಿಳ್ಕೊಂಡವರು, ನನಗೆ ಅದನ್ನು ಸ್ವಲ್ಪ ಕೊಡ್ರಿ. ಅದಕ್ಕೆ ನಮಸ್ಕಾರ ಮಾಡ್ತಾರೆ. ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಂ. ಎಲ್ಲ ಅಭೀಷ್ಟಗಳು ನೆರವೇರುತ್ತಂತ ನಿಮ್ಮ ಹೇಳ್ತಾ ಇದ್ದೆ ನಿಮ್ಮ ಸ್ತೋತ್ರ. ಏನು ಕೇಳಬೇಕು? ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ. ವೇದ ಶಾಸ್ತ್ರಾರ್ಥ ಜ್ಞಾನವನ್ನು ಕೊಟ್ಬಿಡಿ, ಮಿಕ್ಕಿದ್ದೆಲ್ಲ ಸಂಪಾದನೆ ಮಾಡ್ಕೋತೀನಿ, ನಾನು ಜಗತ್ತಲ್ಲಿ ಸಂಪಾದನೆ ಮಾಡ್ಕೊಳ್ಳೋ ಶಕ್ತಿ ಇದೆ ನನಗೆ ಅಂತ ಕೇಳಬೇಕು. ಹಾಗೆ ಅಘಂ ದ್ರಾವಯತಿ ಯಸ್ಮಾತ್ ವೇಂಕಾರೋ ವಾಂಛಿತಪ್ರದ ರಾಘವೇಂದ್ರ ಯತಿ ತಸ್ಮಾತ್ ಲೋಕೆ ಖ್ಯಾತೋ ಭವಿಷ್ಯತಿ. ಅದರಿಂದ ಇಷ್ಟು ಪ್ರಸಿದ್ಧಿ ರಾಘವೇಂದ್ರ ಸ್ವಾಮಿಗಳಿಗೆ. ಅತ್ಯಂತ ನಿಕಟವಾಗಿ ಯಾಕೆ ಎಲ್ಲ ಯಾವ ಜಾತ್ಯತೀತವಾಗಿ ಯಾಕೆ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ, ಅತ್ಯಂತ ನಿಕಟವಾಗಿರ್ತಕ್ಕಂಥ ಮನಸ್ಸಿನ ಅಭೀಷ್ಟ. ಇವಾಗ ಇವರು ನಮ್ಮ ಜೀವನದಲ್ಲಿ, ನಿಮ್ಮ ಹೆಸರೇನೋ ಗೊತ್ತಾಗ್ತದೆ, ನಮ್ಮ ಮಧು ಮಿಸ್ಟರ್ ಮಧು ಅನ್ನತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಬೇಕು ಅಂದೇನು ಅವ್ರು ಆರಿಸ್ಕೊಂಡು ಏನೋ ದೃಶ್ಯ ಮಾಧ್ಯಮ, ಅದರಲ್ಲೇ ಪರಿಶ್ರಮ ಕೊಡ್ತಾರೆ, ಅದರಲ್ಲೇ ಭಕ್ತಿ ಕೊಡ್ತಾರೆ.
ಮಧು.
ಪರಿಪೇರಿ ಕೆಲಸವು ನಿನ್ನ ಮಹಾಪೂಜೆ ನಿರತೆ ನನಗೆ ಕೊಡೋ ಪಾಂಡುರಂಗ. ಅವ್ರೇನು ಹಲಗಾರ್ತಿ ಇಟ್ಕೊಂಡು ಮೂರೊತ್ತು ಮಂಗಳಾರತಿ ಮಾಡಬೇಕಾಗಿಲ್ಲ, ಗಾಯತ್ರಿ ಜಪ ಮಾಡಬೇಕಾಗಿಲ್ಲ. ಇದೇನು ಮಾಡ್ತಾ ಇದ್ದಾರೆ ಇದೇ ಅವರಿಗೆ ವೇದ್ಯವಾಗುತ್ತೆ, ರಾಯರಿಗೆ ಪ್ರೀತಿಕರ ಆಗುತ್ತೆ. ಯಾಕೆಂದ್ರೆ ಮಾಡ್ತಾರೆ ಸಾತ್ವಿಕವಾದ ಕೆಲಸ. ಬೇರೆ ಎಲ್ಲೋ ಹೋಗಿ ಯಾವುದೋ ಫಿಲಮ್ ತೆಗಿತಾ ಇಲ್ಲ ಅವರು, ಇನ್ನೇನು ಮಾಡ್ತಾ ಹೋಗ್ತಾ ಇಲ್ಲ, ಬೇರೆ ದುರಾಸೆಯಿಂದ ಮಾಡ್ತಾ ಇಲ್ಲ. ಬೇರೆ ಬೇರೆ ಇದೆ ದೃಶ್ಯ ಮಾಧ್ಯಮ ನೀವು ನೋಡಿದಿರಿ, ನಾನು ಪರಿಚಯ ಮಾಡಬೇಕಾಗಿಲ್ಲ, ಮೊಬೈಲ್ ತೆಗೆದ್ರೆ ಗೊತ್ತಾಗ್ಬಿಡುತ್ತೆ. ಆ ಥರ ಅಪೇಕ್ಷೆ ಪಡದೆ ಇದಕ್ಕೋಸ್ಕರ ಜೀವನ ಮೀಸಲಾಗಿಡ್ತೀರಿ ಅಂತ ಹೊರಟಿದಾರಲ್ಲ, ಅದು ಅತ್ಯಂತ ಉತ್ತಮವಾದ. ಅಂಥ ಒಂದು ದೃಶ್ಯ ಮಾಧ್ಯಮ ಇಟ್ಕೊಂಡು ರಾಘವೇಂದ್ರ ಸ್ವಾಮಿಗಳ ವಿಚಾರವನ್ನು ಜಗತ್ತು ಪ್ರಚಾರ ಮಾಡಬೇಕು ಅನ್ನೋದು ಬುದ್ಧಿ ಇಟ್ಕೊಂಡಿದ್ದಾರಲ್ಲ. ಯಾಕೆಂದರೆ ಎಲ್ರಿಗೂ ಆ ಗ್ರಂಥಗಳು, ಸಂಸ್ಕೃತದಲ್ಲಿರ್ತಕ್ಕಂಥ ಗ್ರಂಥಗಳು ಅದನ್ನೆಲ್ಲ ಓದೋ ಅಭ್ಯಾಸ ಆಗಲ್ಲ, ಆಗೋದು ಇಲ್ಲ, ಸಾಧ್ಯವೂ ಇಲ್ಲ, ಯೋಗ್ಯತೆ ಇರೋದಿಲ್ಲ ವಿಶೇಷವಾಗಿ. ಅದಕ್ಕೋಸ್ಕರ ಇವರೇನು ಮಾಡಿದ್ದಾರೆ, ಸುಲಭವಾಗಿ ಜನಗಳ ತಿಳಿಯುವ ಮಾರ್ಗ ಅಂದರೆ ಸಂಕೀರ್ತನ, ನಾಮ ಸಂಕೀರ್ತನೆ. ಧ್ಯಾನವು ಕೃತಯುಗದಿ, ಯಜನಯಜ್ಞವು ತ್ರೇತಾಯುಗದಿ, ದಾನವಾಂತಕನ ದೇವತಾರ್ಚನೆಯು ದ್ವಾಪರಯುಗದಿ. ಆ ಮಾನವರಿಗೆ ಎಷ್ಟು ಫಲವೋ ಅಷ್ಟೂ ಫಲವು ಕಲಿಯುಗದಿ ಗಾನದಲ್ಲಿ ಕೇಶವಾಯನಲು ಕೈಗೊಡುವನು ರಂಗವಿಠಲ ಶ್ರೀಪಾದರಾಜ. ಧ್ಯಾನ ಮಾಡಿರಿ, ಕೀರ್ತನೆ ಮಾಡಿ, ನಾಮ ಸಂಕೀರ್ತನೆ ಮಾಡಿರಿ, ರಾಘವೇಂದ್ರ ಅಂತ ಮಂತ್ರ ಜಪ ಮಾಡಿರಿ, ಅಷ್ಟು ಮಾಡಿದ್ರೆ ಸಾಕು ನಿಮಗೆ ಬೇಕಾದಷ್ಟು ಉದ್ಧಾರ ಮಾಡ್ತಾನೆ ಅಂತ ಹೇಳಿ. ಹಾಗೆ ರಾಘವೇಂದ್ರ ಸ್ವಾಮಿಗಳ ವಿಚಾರದಲ್ಲಿ ಅವರು ಹೊರಟಿರುವುದು ಬಹಳ ಶ್ಲಾಘನೀಯ. ಇವತ್ತು ನಮ್ಮ ಕೋಣನಕುಂಟೆ ಹೊಸದಾಗಿ ಬಂದಾಗ ನಾವು ಈ ಏರಿಯಾಗೆ ಬರೋದು ಬೇಡ ಅನ್ನೋ ಥರ ಇತ್ತು. ಇವತ್ತು ಆ ಕೋಣನಕುಂಟೆ ಜಾಣನಕುಂಟೆಯಾಗಿ ಮಾರ್ಪಾಡಾಗಿದೆ. ಇದಕ್ಕೆ ಕಾರಣ ಪುರುಷರಿದ್ದಾರೆ. ಅದನ್ನು ಮಠ ಹೇಗೆ ಸ್ಥಾಪನೆ ಆಯಿತು, ಎಷ್ಟು ಕಷ್ಟಪಟ್ಟರು, ಹೇಗೆ ನಿಲ್ಲಿಸಿದ್ದಾರೆ. ಅಲ್ಲೇ ನಮಗೆ ಒಬ್ಬ ಸಂತೋಷಂ ಜನಯೇತ್ ಪ್ರಾಜ್ಞಃ ಅಂತ ಒಬ್ಬ ಸಜ್ಜನ ಒಬ್ಬೊಂದು ಕಡೆ ಇದ್ದರೆ 10 ಜನಕ್ಕೆ ಸುಖ ಹಂಚ್ತಾನೆ, ಒಬ್ಬ ದುರ್ಜನ ಒಂದು ಕಡೆ ಇದ್ದರೆ 10 ಜನಕ್ಕೆ ದುಃಖ ಹಂಚುತ್ತಾನೆ. ಹಾಗೆ ಆ ಸುಖವನ್ನು ಹಂಚತಕ್ಕಂಥ ಕೆಲವರು ಮಹನೀಯರೆಲ್ಲ ಸೇರಿ ಈ ಒಂದು ಆಶ್ರಯ ಮಾಡಿಕೊಟ್ಟಿದ್ದಾರೆ ನಮಗೆ. ಆಶ್ರಯ ಬೇಕಲ್ಲ, ಅಧಿಷ್ಠಾನ ಬೇಕು. ಇಲ್ಲಿಡ್ತಾರೆ ಸ್ಟ್ಯಾಂಡು ಅಂತ ಹೇಳಿದ್ರೆ ನೆಲನೇ ಇಲ್ಲದಿದ್ದರೆ ಎಲ್ಲಿಡೋದು? ನೀರ ಮೇಲೆ ಇಡೋಕ್ಕಾಗತ್ತಾ? ಹಾಗೆ ನೆಲದ ಮೇಲೆ ಇಡಬೇಕಾದ ಅಧಿಷ್ಠಾನ ಬೇಕಲ್ಲ ಇಂಥ ಒಂದು ಅದಕ್ಕೆ ಆ ಒಂದು ಇಲ್ಲಿ ಬಂದಾಗ ಅವ್ರು ಹೇಳಿದ ರೀತಿಯಲ್ಲಿ ಆ ಸಮಿತಿ ಏನು ತೋರಿಸಿದ್ದಾರೆ ನಮಗೆ, ಆ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದ ರೀತಿಯಲ್ಲಿ ಚಾಚೂ ತಪ್ಪದೆ ಡಿಸಿಪ್ಲಿನ್ಡಾಗಿ ನಡ್ಕೊಂಡು ಹೋದರೆ ಅದು ಇಲ್ಲಿ ಸರಿಯಾದ ಮಾರ್ಗ. ಅದು ಬಿಟ್ಟು ನಾವು ನಮ್ಮ ಇಷ್ಟ ಬಂದಿದ್ದು ಮಾಡ್ಕೋತೀವಿ ಅಂತ ಹೇಳಿದ್ರೆ ಉಪಜೀವ್ಯ ವಿರೋಧ ಅಂತ. ಇವಾಗ ಇವ್ರು ಬರ್ತಾರೆ, ನನ್ನ ಕೇಳ್ತಾರೆ, ನನ್ನ ಪಾರ್ಟಿದಿಂದ ನಾನೇನೋ ಹೇಳಿಬಿಟ್ಟಿದ್ದೀನಿ ಹೇಳ್ತಾ ಇದ್ದೀನಿ ಅಂತೇಳಿ ದುಡ್ಡು ಸಂಪಾದನೆಗೆ ಮಿಕ್ಕಿದ್ದಕ್ಕೆ ಅದು ಉಪಯೋಗಿಸ್ಕೊಂಡ್ಬಿಟ್ರೆ ಉಪಜೀವ್ಯ ವಿರೋಧ ಅಂತಿದೆ. ಎಲ್ಲಿ ಆಶ್ರಯ ಪಡೆದಿರ್ತೀವಿ ಅದು ವಿರೋಧ ಮಾಡೋದಂಗಿದೆ. ಯಾರ್ದೋ ಪರ್ಮಿಷನ್ ತೊಗೊಂಡಿಲ್ಲ, ಯಾರ್ದೋ ಆಜ್ಞೆ ತೊಗೊಂಡಿಲ್ಲ, ನನ್ನ ಪಾಡನ್ನ ಏನೋ ಮಾಡ್ಕೋತೀನಿ, ಜಾಗ ಇದೆ ಅಂದರೆ ಇವತ್ತು ದೇಶದಲ್ಲಿ ನಡೀತಾ ಇರೋದಿದೆ. ನಾನಿದ್ದೀನಿ, ನನಗೆಲ್ಲ ಹಕ್ಕು ಇದೆ, ನಾನು ಇರೋದ್ರಿಂದ 20 ವರ್ಷದಿಂದ ಇರೋದ್ರಿಂದ ನನಗೆ ಹಕ್ಕಿದೆ ಅಂತ. ಹಕ್ಕಿರೋದನ್ನು ಕೊಲೆ ಮಾಡ್ಬೋದಾ? ಹೌದು ತಾನೆ? ಮೀರಬಾರ್ದು ತಾನೆ ಯಾವುದು ನಿಯಮವನ್ನು. ಹಾಗೆ ಈ ಆವರಣದಲ್ಲಿರ್ತಕ್ಕಂಥ ವಿಷಯವನ್ನು ನಮಗೆ ಪ್ರತಿದಿನವೂ ಇಂಥ ಪುಣ್ಯವನ್ನು ತಂದು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ನಾವು ಯಾವ ಶ್ರೀನಿಧಿ ಶ್ರೀನಿವಾಸ ಭಜನಾ ಮಂಡಳಿ ಅಂತ, ಆ ಮಂಡಳಿಯಿಂದ ನಾವು ಒಂದು ಏನು 8 ವರ್ಷ 10 ವರ್ಷ ಆಯಿತು ಭಜನಾ ಮಂಡಳಿ ಶುರು ಮಾಡಿ. ಹಾಗಾಗಿ ಆವಾಗಿನ ಶ್ರೋತ್ರಿಯರು ಎಲ್ಲ ದೊಡ್ಡ ದೊಡ್ಡ ಆಫೀಸಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರು ಪ್ರತಿಯೊಬ್ಬರು, ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಲಾಯರ್ಗಳಾಗಲಿ, ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ. ಅವರೆಲ್ಲ ಅವ್ರ ಜೀವನದ ಸಾಕಷ್ಟು ಹಣ್ಣಾಗಿ ಅವನ ಸೇವೆನೇ ಮುಖ್ಯ ಅಂಥೇಳಿ ರಾಘವೇಂದ್ರ ಸ್ವಾಮಿಗಳ ಹತ್ರ ಬಂದು ಸೇರಿ ನಾವು ಪ್ರತಿ ಗುರುವಾರ, ಪ್ರತಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ 3 ಸಹ ಆರಿಸ್ಕೊಂಡಿದ್ದೀವಿ. ಯಾಕೆಂದರೆ ಮಧ್ಯೆ ಚಿಂತನೆಗೆ ಟೈಮ್ ಬೇಕಾಗುತ್ತೆ, ಅವ್ರವ್ರದ್ದು ಪರ್ಸ್ನಲ್ ಕೆಲಸ ಇರುತ್ತೆ, ಅದನ್ನು 3 ಸಹ ಇಟ್ಕೊಂಡಿದ್ದೀವಿ. ಇದು 8 ವರ್ಷದಿಂದ ಅವ್ಯಾಹತವಾಗಿ ನಡೆಸ್ಕೊಂಡ್ಬರ್ತಾಯಿದ್ದೀವಿ. ಈ ಆಶ್ರಯ ಕೊಟ್ಟಿರ್ತಕ್ಕಂಥ ಈ ಸಮಿತಿಗೆಲ್ಲ ನಾವು ಕೃತಜ್ಞರಾಗಿದ್ದೀವಿ. ಇವತ್ತು ಏನು ದೃಶ್ಯ ಮಾಧ್ಯಮ ನೀವು ಮಾಡೋಕೆ ಹೊರಟಿದ್ದೀರಿ, ನಿಮಗೂ ಆ ರಾಯರು ವಿಶೇಷವಾದ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಕೊಡಲಿ, ತೋಪಶಿವಾದ ಎಲ್ಲ ಐಹಿಕ ಆಮುಷ್ಮಿಕ ಎರಡು ಫಲಗಳನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಎರಡು ಮಾತುಗಳನ್ನು ರಾಘವೇಂದ್ರ ಸ್ವಾಮಿಗಳ ಪಾದಾರವಿಂದದಲ್ಲಿ ಸಮರ್ಪಣೆ ಮಾಡ್ತೀನಿ. ಹರಿಯೇ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.
Raghavendra.